ಹನುಮ, ನಿನ್ನ ಬಲವನ್ನು ನಾನು ಬಲ್ಲೆ. ಆದರೆ ಸಮಯ ಬಂದಾಗ ನಿನ್ನ ಬಳಿ ಸಹಾಯ ಬೇಡುವೆ. ಆಗ ಬಂದು ಜೊತೆ ಸೇರಿದರೆ ಸಾಕು.
ಪ್ರಭು, ನಿಮ್ಮನ್ನು ಅಗಲಿ ಕ್ಷಣ ಮಾತ್ರವೂ ಇರಲಾರೆ. ಇಷ್ಟು ವರ್ಷಗಳ ಕಾಲ ನಿಮಗಾಗಿ ತಪಸ್ಸು ಮಾಡಿರುವೆ.
ಯಾರಲ್ಲಿ? ಎದುರಿಗೆ ಬನ್ನಿ, ಇಲ್ಲವಾದರೆ ನನ್ನ ಬಾಣಕ್ಕೆ ಗುರಿಯಾಗಬೇಕಾಗುತ್ತದೆ.
ಸ್ವಾಮಿ ಶ್ರೀಕೃಷ್ಣ.
ಅಶ್ವತ್ಥಾಮ, ನೀನು?
ಹೌದು ಕೃಷ್ಣ.
ಅಶ್ವತ್ಥಾಮ, ಹನುಮನು ಹೀಗೆ ರಾಮ ಎಂದು ಕರೆದ. ಈಗ ನೀನು.
ಕ್ಷಮಿಸು ಪರಮಾತ್ಮ, ನಿಮ್ಮ ಬರುವಿಕೆಗೆ ಸಾವಿರಾರು ವರ್ಷಗಳಿಂದ ಹಗಲಿರುಳು ಕಾದಿರುವೆ. ನನ್ನ ಹಣೆಯಿಂದ ಸದಾ ರಕ್ತವು ಚಿಮ್ಮುತ್ತಲೇ ಇದೆ. ಇದಲ್ಲದೆ ನನ್ನ ಹಣೆಯ ಗಾಯ ವಾಸಿಯಾಗದೆ ಕೊಳೆತು ದುರ್ವಾಸನೆಯಿಂದ ಕೂಡಿದೆ ಪರಮಾತ್ಮ. ಇನ್ನೂ ಹೇಳುವುದಾದರೆ ಈ ವಾಸನೆಯನ್ನು ಸ್ವತಃ ನಾನೇ ಸಹಿಸಲಾಗುತ್ತಿಲ್ಲ. ನನ್ನ ಈ ಶಾಪಕ್ಕೆ ಮುಕ್ತಿ ಕೊಡುವಿರಾ?
ಖಂಡಿತವಾಗಿಯೂ ಅಶ್ವತ್ಥಾಮ, ನಿನ್ನ ಶಾಪ ಮತ್ತು ಕರ್ಮದ ಫಲ ಇನ್ನೇನು ಕಳೆಯುತ್ತಿದೆ. ಅಶ್ವತ್ಥಾಮ, ಶಾಪ ವಿಮೋಚನೆ ಈಗ ಸಾಧ್ಯವಿಲ್ಲ. ನೀನು ಎಂಥ ಘೋರ ಪಾಪ ಮಾಡಿರುವೆ ತಿಳಿದಿದೆಯಾ?
ಪರಮಾತ್ಮ, ಅದಕ್ಕಾಗಿಯೇ ತಾನೇ ನಾನು ಮಾನವರ ಕಣ್ಣಿಗೆ ಕಾಣದಂತೆ ಯುಗ ಯುಗಗಳವರೆಗೂ ಶಪಿತನಾಗಿ ಶಿಕ್ಷೆ ಅನುಭವಿಸುತ್ತಿರುವೆ. ಕುರುಕ್ಷೇತ್ರದಂದು ಬ್ರಹ್ಮಾಸ್ತ್ರ ಹಿಂದೆ ತೆಗೆದುಕೊಳ್ಳುವ ತಂತ್ರ ನನಗೆ ತಿಳಿಯದ ಕಾರಣ ಆ ಘೋರ ಸಂಭವಿಸಿತ್ತು. ಪರಮಾತ್ಮ, ಕ್ಷಮಿಸು.
ಅಶ್ವತ್ಥಾಮ, ಕಲಿಯುಗದಲ್ಲಿ ಕಲಿರಾಕ್ಷಸನ ಅಟ್ಟಹಾಸವು ವಿಪರೀತವಾಗಿದೆ. ಅದಕ್ಕಾಗಿ ನಾನು ಮತ್ತೆ ಬರಬೇಕಾದ ಅನಿವಾರ್ಯ ಸೃಷ್ಟಿಯಾಗಿದೆ. ಈ kalki ಯಿಂದ ಕಲಿರಾಕ್ಷಸನ ಅಂತ್ಯದ ಬಳಿಕವಷ್ಟೇ ನಿನ್ನ ಶಾಪ ವಿಮೋಚನೆ ಸಾಧ್ಯ.
ಪರಮಾತ್ಮ, ನಿಮಗೆ ತಿಳಿಯದ್ದೇನಿದೆ? ಆದರೆ ನಾನು ಯುಗ ಯುಗಗಳಿಂದ ಈಗಿನವರೆಗೂ ಯಾವ ರಾಕ್ಷಸನನ್ನು ಕಂಡಿಲ್ಲ, ಮತ್ತೆ ಅನುಭವಕ್ಕೂ ಕೂಡ ಬಂದಿಲ್ಲ.
ಅಶ್ವತ್ಥಾಮ, ದ್ವಾಪರ ಮತ್ತು ತ್ರೇತಾಯುಗದಲ್ಲಿ ದೈತ್ಯರಾದ ಅಸುರರು ಮತ್ತು ಅವರ ಸಂತಾನಗಳನ್ನು ಎಷ್ಟು ಕಂಡಿಲ್ಲ ಹೇಳು. ಆದರೆ ಈ ಕಲಿರಾಕ್ಷಸನ ಜನನವು ಬಹು ವಿಚಿತ್ರವಾಗಿದೆ ಮತ್ತು ಆತ ನೀನು ಹೇಳಿದಂತೆ ಈವರೆಗೂ ಯಾರ ಕಣ್ಣಿಗೂ ಕಾಣಿಸದೇ ಇರಬಹುದು. ಏಕೆಂದರೆ ಆತ ತನ್ನ ಬಲವನ್ನು ಉಪಯೋಗಿಸದೆ ತನ್ನ ಪ್ರಭಾವವನ್ನು ಮಾತ್ರ ಬಳಸಿ ಮನುಕುಲದ ನಾಶಕ್ಕೆ ಸಿದ್ಧನಾಗಿದ್ದಾನೆ.
ಅದು ಹೇಗೆ ಪರಮಾತ್ಮ?
ಈ ಯುಗದಲ್ಲಿ ಮಾನವರನ್ನು ಗಮನಿಸಿರುವೆಯಾ? ಹಣಕ್ಕಾಗಿ ಸಂಬಂಧ ಕಳೆದುಕೊಳ್ಳುವರು, ಕಳ್ಳತನ ಮಾಡುವರು, ಮೋಸವಂತೂ ಸಾಮಾನ್ಯವಾಗಿ ಬಿಟ್ಟಿದೆ. ತಿನ್ನುವ ಆಹಾರದಿಂದ ಹಿಡಿದು ಔಷಧದವರೆಗೂ ಕಲಬೆರಕೆ, ಮಠ ಮಂದಿರದಲ್ಲೂ ದುಡ್ಡಿನ ವ್ಯಾಮೋಹ. ಸಂಪೂರ್ಣವಾಗಿ ಈ ಹಣದ ಮೇಲೆ ಅತಿಯಾಸೆ ಜನರಿಗೆ. ಬಹುಶಃ ಜನರ ಎದುರು ನಾನೇನಾದರೂ ಪ್ರತ್ಯಕ್ಷವಾದರೆ ಅವರ ಅನುಕೂಲಕ್ಕಾಗಿ ನನ್ನನ್ನು ಸಹ ಬಳಸಿಕೊಂಡರೆ ಆಶ್ಚರ್ಯವೇನೂ ಇಲ್ಲ.
ಹೌದು ಪರಮಾತ್ಮ, ನಾನು ಸಹ ಕಂಡಿದ್ದೇನೆ. ಸ್ವತಃ ಮಕ್ಕಳು ಆಸ್ತಿಗಾಗಿ ತಂದೆ ತಾಯಿಯರನ್ನು ದೂರ ಮಾಡುತ್ತಾರೆ. ಅಕ್ರಮ ಪ್ರೇಮ ಸಂಬಂಧಕ್ಕಾಗಿ ದಂಪತಿಗಳು ಮೋಸದ ಹಾದಿ ಹಿಡಿಯುತ್ತಾರೆ. ಇಂತಹ ಜನರು ನಾನು ಕಂಡಂತೆ ಕೆಲವೊಂದು ಬಾರಿ ಒಳ್ಳೆಯವರಂತೆ ಭಾಸವಾಗುತ್ತದೆ. ಇದ್ದಕ್ಕಿದ್ದಂತೆ ಕೆಲಕಾಲ ಒಳ್ಳೆಯವರಾಗಿ ಬಿಡುತ್ತಾರೆ. ಅಂದರೆ ಕಿತ್ತು ತಿನ್ನುವ ಜನರೇ ಕೆಲವೊಮ್ಮೆ ದಾನಿಗಳಾಗುತ್ತಾರೆ. ದ್ರೋಹ ಮಾಡುವವರು ಇದ್ದಕ್ಕಿದ್ದಂತೆ ನೀತಿ ಬೋಧನೆ ಮಾಡುತ್ತಾರೆ. ದುರ್ಜನರು ಆಗಾಗ ಸದ್ಗುಣರಾಗುತ್ತಾರೆ. ಕ್ರೂರಿಗಳು ಕೆಲವೊಮ್ಮೆ ಕರುಣಾಮಯಿಗಳಂತೆ ಕಾಣುತ್ತಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲದಿಂದ ಕಾಣಿಸುತ್ತಿದೆ.
ಮಾನವರು ಮೂಲತಃ ಒಳ್ಳೆಯವರೇ, ಆದರೆ ಈ ಗೊಂದಲಕ್ಕೆ ಕಾರಣ ಕಲಿ ರಾಕ್ಷಸ. ಇವನು ಮಾನವರ ಮೇಲೆ ಪ್ರಭಾವ ಬೀರಿದ್ದಾನೆ. ಈತನ ವಧೆ ಬಹು ಕಠಿಣ.
ಪ್ರಭು, ರಾಕ್ಷಸನ ವಧೆ ನಿಮಗೆ ಕಷ್ಟವೇ?
ಅಶ್ವತ್ಥಾಮ, ಈ ಕಲಿರಾಕ್ಷಸನು ಬ್ರಹ್ಮದೇವನ ಮೊಮ್ಮಗ. ಹುಟ್ಟುವಾಗಲೇ ಒಂದು ಕೈಯಲ್ಲಿ ನಾಲಿಗೆ ಹಾಗೂ ಇನ್ನೊಂದು ಕೈಯಲ್ಲಿ ಮರ್ಮಾಂಗವನ್ನು ಹಿಡಿದು ದುರ್ವಾಸನೆಯಿಂದ ಹುಟ್ಟಿದ್ದಾನೆ. ಈ ಪ್ರಭಾವಗಳಿಂದ ಮಾನವರು ಸದಾ ಕಾಮದಾಹದಲ್ಲಿ ಹಾಗೂ ಸದಾ ಎಲುಬಿಲ್ಲದ ನಾಲಿಗೆಯ ಮೋಸದ ಮಾತುಗಳಿಂದ ಸುಖ ಸಂತೋಷ ಎಂದು ದುರ್ವರ್ತನೆಯನ್ನು ತೋರುತ್ತಿದ್ದಾರೆ.
ಪರಮಾತ್ಮ, ಕಲಿರಾಕ್ಷಸನು ಬ್ರಹ್ಮದೇವನ ಮೊಮ್ಮಗನೇ? ಅದು ಹೇಗೆ ಸಾಧ್ಯ? ನಂಬಲು ಅಸಾಧ್ಯವಾಗಿದೆ.
ಅಶ್ವತ್ಥಾಮ, ಆ ವಿಷಯ ಬಿಡು, ಸಮಯ ಬಂದಾಗ ತಿಳಿಸುವೆ. ಮುಂದಿನ ದಿನಗಳಲ್ಲಿ ನಿನ್ನ ಸಹಾಯ ಬೇಕಾಗಬಹುದು, ಸಹಾಯ ಮಾಡುವೆ ತಾನೆ?
ಪರಮಾತ್ಮ, ಅದು ನನ್ನ ಕರ್ತವ್ಯ. ಖಂಡಿತವಾಗಿ ನಿಮ್ಮ ಜೊತೆ ಇರುವೆ. ಆದರೆ ಪರಮಾತ್ಮ, ಯುದ್ಧಕ್ಕೂ ಮೊದಲು ಎದುರಾಳಿಯ ಬಗ್ಗೆ ತಿಳಿದುಕೊಳ್ಳಲು ಬಯಸುವೆ, ತಿಳಿಸುವಿರಾ?
ದ್ವಾಪರಯುಗ ಹಾಗೂ ತ್ರೇತಾಯುಗಕ್ಕೂ ಮೊದಲು, ಅಂದರೆ ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದ ನಂತರ ಅಸುರರಿಂದ ಅಮೃತವನ್ನು ರಕ್ಷಿಸಿ ದೇವತೆಗಳಿಗೆ ನೀಡಿದ್ದೆ ನಾನು. ಇದಾಗಿ ಕೆಲ ಕಾಲದ ಬಳಿಕ ಬ್ರಹ್ಮನ ಮಲವಿಸರ್ಜನಾ ಸಮಯದಲ್ಲಿ ಆತನ ಗುದದ್ವಾರದಿಂದ ದಂಭ ಎಂಬ ರಾಕ್ಷಸ ಜನಿಸುತ್ತಾನೆ. ನಂತರ ಅವನಿಗೆ ಅಧರ್ಮ ಎಂಬ ಮಗ ಜನಿಸುತ್ತಾನೆ. ಆ ಸಮಯದಲ್ಲಿ ತ್ರೇತಾಯುಗದ ಕಾಲ ನಡೆಯುತ್ತಿರುತ್ತದೆ. ನಂತರ ತ್ರೇತಾಯುಗ ಮುಗಿದು ದ್ವಾಪರಯುಗದ ಅಂತ್ಯದಲ್ಲಿ ನನ್ನ ಆ ಕೃಷ್ಣಾವತಾರ ಅಂತ್ಯವಾಗುತ್ತಿದ್ದಂತೆ ಈ ಕಲಿರಾಕ್ಷಸನ ಜನನವಾಗುತ್ತದೆ. ಈ ಕಲಿರಾಕ್ಷಸನು ಸಾಮಾನ್ಯನಲ್ಲ, ಏಕೆಂದರೆ ಇವನು ಹೆಚ್ಚಾಗಿ ವಾಸ ಮಾಡುವ ಸ್ಥಳ ಹಣ ಮತ್ತು ಚಿನ್ನ ಒಂದೆಡೆಯಾದರೆ ಮಾನವರ ಮನಸ್ಸಿನಲ್ಲೂ ಕೂಡ ವಾಸಿಸುತ್ತಾನೆ ಹಾಗೂ ಅವರ ಮನಸ್ಸನ್ನು ನಿಯಂತ್ರಿಸುತ್ತಾನೆ. ಇನ್ನು ಈತನ ಪತ್ನಿಯರು ದರಿದ್ರ ಮತ್ತು ನಷ್ಟ. ಈ ಕಲಿರಾಕ್ಷಸನಿಗೆ ಆ ಇಬ್ಬರೂ ಪತ್ನಿಯರು ಸಹಾಯ ಮಾಡುತ್ತಿದ್ದಾರೆ.